Wayanad ಗೆ ರಾಹುಲ್ ಭೇಟಿ ನೀಡಿದ ಮೇಲೆ ಯಾಕೊಂದಿನ ತಡವಾಗಿ ಭೇಟಿ ನೀಡ್ತಿದ್ದೀರಿ ಅಂತ ಕೇಳೋಕೆ ಮಡಿಲ ಮೀಡಿಯಾಗಳಿಗೆ ಅದೆಷ್ಟು ಉತ್ಸಾಹ. ಆದರೆ ಅದೇ ಮಡಿಲ ಮೀಡಿಯಾಗಳು ವರ್ಷವಿಡೀ ಹೊತ್ತಿ ಉರಿದ manipur ಕ್ಕೆ ಕಡೆಗೂ ಹೋಗದ ಪ್ರಧಾನಿಯನ್ನ ಯಾಕೆ ಕೇಳ್ತಾ ಇಲ್ಲ? ರೈಲು ಅವಘಡಗಳಲ್ಲಿ ಇಪ್ಪತ್ತೊಂದು ಜನರು ಬಲಿಯಾಗಿರೋದನ್ನ ಸಣ್ಣ ವಿಚಾರ ಎನ್ನುವ ರೈಲ್ವೆ ಮಂತ್ರಿಯ ಮೇಲೆ ಯಾಕದೇ ಮಡಿಲ ಮೀಡಿಯಾಗಳು ಶೌರ್ಯವನ್ನ ತೋರಿಸ್ತಾ ಇಲ್ಲ? ಯಾವುದೇ ಪ್ರಜಾಪ್ರಭುತ್ವ ದೇಶದ ಪ್ರಗತಿಯಲ್ಲಿ ಅಲ್ಲಿನ ಮಾಧ್ಯಮಗಳ ಪಾತ್ರ ಬಹಳ ದೊಡ್ಡದು. ಸರ್ಕಾರಗಳಲ್ಲಿ ಪ್ರಶ್ನೆ ಕೇಳುವ ಜವಾಬ್ದಾರಿ ಅವುಗಳದ್ದು. ಆದರೆ ಅದನ್ನ ಬಿಟ್ಟು ಮಾಧ್ಯಮಗಳು ಸರ್ಕಾರದ ಮಡಿಲಲ್ಲಿ ಕುಳಿತುಕೊಂಡ್ರೆ ದೇಶದಲ್ಲಿ ಸಾಮಾನ್ಯ ಜನರ ಜೀವಕ್ಕೆ ಬೆಲೆ ಇರುವುದಿಲ್ಲ. ಎರಡು ತಿಂಗಳು, ಹನ್ನೊಂದು ದುರ್ಘಟನೆಗಳು, ಇಪ್ಪತ್ತೊಂದು ಸಾವುಗಳು. ದೇಶದ ರೈಲು ಮಂತ್ರಿಗೆ ಇವೆಲ್ಲ ಸಣ್ಣ ಸಣ್ಣ ವಿಚಾರಗಳಂತೆ. ಕಾಂಗ್ರೆಸ್ ಐವತ್ತೆಂಟು ವರ್ಷ ಆಡಳಿತದಲ್ಲಿ ಏನ್ ಮಾಡಿತು ಅಂತ ಹೇಳಬೇಕಂತೆ. ಇಪ್ಪತ್ತೊಂದು ಜನರ ಜೀವ ಸಣ್ಣ ವಿಚಾರ, ಇಪ್ಪತ್ತೊಂದು ಜನರ ಜೀವ ಸಣ್ಣ ವಿಷಯ, ವಿಪಕ್ಷ ಅದನ್ನ ದೊಡ್ಡ ವಿಷಯ ಆಗಿಸ್ತಾ ಇದೆಯಂತೆ. ಒಂದು ಪ್ರಜಾಪ್ರಭುತ್ವ ದೇಶದಲ್ಲಿ ಒಬ್ಬರು ತಮ್ಮ ಜವಾಬ್ದಾರಿಯಿಂದ ಈ ರೀತಿ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇದೆಯಾ? ಆದರೆ ಪ್ರಧಾನಿ ಮೋದಿಯ ಅಮೃತ ಕಾಲದಲ್ಲಿ ಮಡಿಲ ಮಾಧ್ಯಮಗಳು ರಾರಾಜಿಸ್ತಾ ಇರುವಾಗ ಇದು ಖಂಡಿತ ಸಾಧ್ಯ. Rahul Gandhi Wayanad ತಲುಪೋಕೆ ಒಂದಿನ ತಡ ಯಾಕಾಯ್ತು ಅಂತ ಪ್ರಶ್ನಿಸಿ ಅವರ ವಿರುದ್ಧ ಕಾರ್ಯಕ್ರಮ ನಡೆಸ್ತಿರುವ ಮಾಧ್ಯಮಗಳು ರೈಲ್ವೆ ಮಂತ್ರಿಯ ಎದುರು ಯಾಕೆ ಪ್ರಶ್ನೆಗಳನ್ನ ಇಡ್ತಾ ಇಲ್ಲ? ಇಪ್ಪತ್ತೊಂದು ಜೀವಗಳು ಸಣ್ಣ ವಿಷಯ ಅಂತ ಹೇಳಿದ ಸಚಿವರನ್ನ ಈ ಮಾಧ್ಯಮಗಳು ಯಾಕೆ ಪ್ರಶ್ನೆ ಮಾಡುವುದಿಲ್ಲ? ರೀಲ್ ಮಂತ್ರಿ ಅಂತ ವಿಪಕ್ಷ ಕರೆದಿದ್ದಕ್ಕೆ ಇಷ್ಟು ದರ್ಪದಲ್ಲಿ ಮಾತನಾಡುವ ರೈಲ್ವೆ ಮಂತ್ರಿಯನ್ನ ಆ ವಿಚಾರದಲ್ಲಿ ಪ್ರಶ್ನೆ ಮಾಡುವ ಧೈರ್ಯ ಮಡಿಲ ಮಾಧ್ಯಮಗಳಿಗೆ ಇಲ್ವಾ? ಈ ಮೊದಲು ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ನಿತೀಶ್ ಕುಮಾರ್ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಿದಂತೆ ನೀವ್ ಯಾವಾಗ ರಾಜೀನಾಮೆ ನೀಡ್ತೀರಿ ಅಂತ ಮಾಧ್ಯಮಗಳು ಪ್ರಶ್ನಿಸ್ತಾ ಇವೆಯಾ? ಈ ಕುರಿತಾಗಿ ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ಎಕ್ಸ್ನಲ್ಲಿ ಪೋಸ್ಟ್ ಒಂದನ್ನ ಹಾಕಿದ್ದಾರೆ. ಕಳೆದೆರಡು ತಿಂಗಳಲ್ಲಿ ರೈಲು ಅಪಘಾತದಲ್ಲಿ ಇಪ್ಪತ್ತೊಂದು ಮಂದಿ ಸಾವನ್ನಪ್ಪಿದ್ರು ಸಚಿವ ಅಶ್ವಿನಿ ವೈಷ್ಣವ್ ಆತಂಕ ವ್ಯಕ್ತಪಡಿಸಿರುವುದು ಕಾಂಗ್ರೆಸ್ ಈ ಸುದ್ದಿಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸಿರೋದಕ್ಕೆ. ಅಶ್ವಿನಿ ವೈಷ್ಣವ್ ಅವರೇ, ಗಮನವಿಟ್ಟು ಕೇಳಿ. ನಾವು ರೈಲ್ವೆಯ ಸಮಸ್ಯೆಗಳನ್ನ, ಅವುಗಳ ಸುರಕ್ಷತೆ ಮತ್ತು ಸಾಮಾನ್ಯ ಪ್ರಯಾಣಿಕರ ಅನುಕೂಲದ ವಿಷಯ ಕುರಿತು ಹೆಚ್ಚು ಬಲವಾಗಿ ಧ್ವನಿಯನ್ನ ಎತ್ತಲಿದ್ದೇವೆ. ರೀಲ್ ಮಾಡೋದನ್ನ ಬಿಟ್ಟು ನಿಮ್ಮ ವೈಫಲ್ಯಗಳ ಬಗ್ಗೆ ನೀವು ಬೇಸರ ಪಡಬೇಕಾಗಿತ್ತು. ರೈಲ್ವೆ ವ್ಯವಸ್ಥೆಯನ್ನ ಒಡೆದು ಹಾಕೋದನ್ನ ಬಿಟ್ಟು ರೈಲು ಸುರಕ್ಷತೆಗೆ ಆದ್ಯತೆ ನೀಡಿ ಅಂತ ಶ್ರೀನೇತ್ ಬರೆದಿದ್ದಾರೆ. ಇಪ್ಪತ್ತೊಂದು ಜನರ ಜೀವಗಳನ್ನ ಸಣ್ಣ ವಿಷಯ ಅಂತ ಹೇಳಿ ಕಾಂಗ್ರೆಸ್ ಸಂಸದರ ಮೇಲೆ ಸಚಿವರು ನೇರ ಪ್ರಹಾರ ನಡೆಸ್ತಿರುವಾಗ ಸ್ಪೀಕರ್ ಓಂ ಬಿರ್ಲಾ ಮೌನವಾಗಿದ್ರು. ವಿಪಕ್ಷದ ಸಂಸದರು ಆಡಳಿತ ಪಕ್ಷದ ಸಂಸದರನ್ನ ನೇರವಾಗಿ ಉದ್ದೇಶಿಸಿ ಮಾತನಾಡಿದ್ರೆ ನನ್ನನ್ನ ಉದ್ದೇಶಿಸಿ ಮಾತನಾಡಿ ಅಂತ ಹೇಳುವ ಓಂ ಬಿರ್ಲಾ ಇಲ್ಲಿ ಮೌನ ವಹಿಸಿದ್ರು. ಕಳೆದ ಏಳು ವರ್ಷಗಳಲ್ಲಿ ಎಪ್ಪತ್ತು ಪೇಪರ್ ಸೋರಿಕೆ ನಡೆದಿದೆ ಅಂತ ವಿಪಕ್ಷ ಹೇಳ್ತಾ ಇದ್ರು. ಕಳೆದ ಏಳು ವರ್ಷಗಳಲ್ಲಿ ಯಾವುದೇ ಪೇಪರ್ ಸೋರಿಕೆ ನಡೆದಿಲ್ಲ ಅಂತ ಹೇಳುವ ಶಿಕ್ಷಣ ಮಂತ್ರಿಯನ್ನ ಪ್ರಶ್ನೆ ಮಾಡಿದ ಮಡಿಲ ಮಾಧ್ಯಮಗಳು Rahul Gandhi ಅವರನ್ನ ಪ್ರಶ್ನೆ ಮಾಡ್ತಿವೆ. ದೇಶದ ಗಡಿಭಾಗದಲ್ಲಿ ಸತತ ದಾಳಿಗಳು ನಡೀತಾ ಇದ್ದು ನಮ್ಮ ವೀರ ಸೈನಿಕರು ಜೀವ ಕಳೆದುಕೊಳ್ತಿದ್ದಾರೆ. ಹೀಗಿರುವಾಗ ರಾಷ್ಟ್ರೀಯ ರಕ್ಷಣಾ ಸಲಹೆಗಾರ ಅಜಿತ್ ದೋವಲ್ ಮತ್ತು ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಅವರ ಬಳಿ ಪ್ರಶ್ನೆಗಳನ್ನ ಕೇಳಬೇಕಲ್ವಾ? ಮಡಿಲ ಮಾಧ್ಯಮಗಳು Rahul Gandhi ಯನ್ನ ಪ್ರಶ್ನೆ ಮಾಡೋದನ್ನ ಬಿಟ್ಟು ಇವರಲ್ಲಿ ಪ್ರಶ್ನೆ ಕೇಳೋದು ಯಾವಾಗ? ಚೀನಾ ಪಾಂಗೋನ್ನಲ್ಲಿ ನಲವತ್ತು ಮೀಟರ್ ಸೇತುವೆ ಕಟ್ಟಿರುವ ಕುರಿತಾಗಿ ಪ್ರಶ್ನೆಗಳಿಲ್ವಾ? ರಾಹುಲ್ ಅವರನ್ನ ಪ್ರಶ್ನೆ ಮಾಡುವಷ್ಟೇ ಧೈರ್ಯದಿಂದ ಮಡಿಲ ಮಾಧ್ಯಮಗಳು ಸಚಿವರನ್ನೂ ಪ್ರಶ್ನೆ ಕೇಳಬೇಕಲ್ವಾ? ಸರ್ಕಾರಕ್ಕೆ ಕೇಳಬೇಕಾದ ಪ್ರಶ್ನೆಗಳನ್ನ ವಿಪಕ್ಷದ ನಾಯಕರಲ್ಲಿ ಮಾಧ್ಯಮಗಳು ಕೇಳ್ತಾ ಇರೋದು ನಿಜಕ್ಕೂ ವಿಪರ್ಯಾಸ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.